ಕಲ್ಲಾರೆ ಶಿವಬ್ರಾಹ್ಮಣ ಸ್ಥಾನಿಕ ಸಮಾಜ ಸೇವಾ ಸಂಘ ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಸ್ಥಾಪನೆಗೊಂಡು ಕಳೆದ ಎಂಬತ್ತೆಂಟು ವರ್ಷಗಳಿಂದ ಸಮಾಜಕ್ಕೆ ಕೊಡುಗೆಯನ್ನ ನೀಡ್ತಾ ಬಂದಿದೆ. ನೂತನವಾಗಿ ಸುಮಾರು ಒಂದೂವರೆ ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಿದಂತಹ ಶಿವಕೃಪಾ ಸಭಾಭವನದ ಲೋಕಾರ್ಪಣೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ಸಾಯಂಕಾಲ ಆರು ಮೂವತ್ತಕ್ಕೆ ಶೃಂಗೇರಿ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಂಗ ಅವರಿಂದ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಎಸ್ ಕೆ ಜಗನ್ನಿವಾಸ ರಾವ್ ಹೇಳಿದರು. ಸಂಘದತ್ತಿ ವಿದ್ಯಾರ್ಥಿ ನಿಧಿಯನ್ನ ಸ್ಥಾಪಿಸಿಕೊಂಡು ಅರ್ಹ ವಿದ್ಯಾರ್ಥಿಗಳಿಗೆ ಸಹಾಯ, ಪುತ್ತೂರಿನ ಕಲ್ಲಾರೆಯಲ್ಲಿ ಒಂದು ಎಕರೆ ಜಮೀನು, ಅಂಗಡಿಗಳು ಹೊಂದಿರುವುದು ಸಕ್ರಿಯ ಸದಸ್ಯರ ಶ್ರಮ ಮತ್ತು ಸಾಧನೆಯ ಪ್ರತೀಕವಾಗಿದೆ. ಸದ್ಯ ಸುಮಾರು ಏಳು ಸಾವಿರ ಚದರ ಅಡಿಯಲ್ಲಿ ಸಂಪೂರ್ಣ ಹವಾನಿಯಂತ್ರಿತ ವ್ಯವಸ್ಥೆಯನ್ನೊಳಗೊಂಡ ಸಭಾಭವನದಲ್ಲಿ ಸುಮಾರು ಏಳ್ನೂರರಿಂದ ಎಂಟುನೂರು ಮಂದಿಗೆ ಅಗತ್ಯ ವ್ಯವಸ್ಥೆಗಳನ್ನ ಕಲ್ಪಿಸಲಾಗಿದೆ. ಶೃಂಗೇರಿ ಶ್ರೀಗಳ ಸ್ವಾಗತ ಮಾಡಿಕೊಂಡು ಧೂಳಿ ಪಾದಪೂಜೆ, ಕಟ್ಟಡ ನಿರ್ಮಾಣದ ಕರ್ತೃಗಳಿಗೆ ಸಂವಹನ, ಆಶೀರ್ವಚನ, ಫಲ ಸಮರ್ಪಣೆ, ಮಂತ್ರಾಕ್ಷತೆಯ ಬಳಿಕ ಅಂಬಿಕಾ ವಿದ್ಯಾಲಯಕ್ಕೆ ತೆರಳಲಿದ್ದಾರೆ. ಏಪ್ರಿಲ್ ಇಪ್ಪತ್ತೈದರಂದು ಬೆಳಿಗ್ಗೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಹಾಗೂ ವೆಂಕಟರಮಣ ದೇವಸ್ಥಾನದ ಭೇಟಿಯನ್ನ ಶ್ರೀಗಳು ನಡೆಸಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಂಘದ ಉಪಾಧ್ಯಕ್ಷ ಸತೀಶ್ ರಾವ್ ಪಿ, ಕಾರ್ಯದರ್ಶಿ ಎ ಬಾಲಕೃಷ್ಣ ರಾವ್, ಕೋಶಾಧಿಕಾರಿ ಎನ್ಎಸ್ ನಟರಾಜ ಈ ಸಂದರ್ಭ ಉಪಸ್ಥಿತರಿದ್ದರು.
ಈ ಸಂಘಕ್ಕೆ ಸುದೀರ್ಘವಾದ ಒಂದು ರಿಜಿಸ್ಟರ್ಡ್ ಸಂಘ ಅಂತ ಹೇಳಿದರೆ ಅದು ಶಿವಬ್ರಾಹ್ಮಣ ಸಂಘ ಪುತ್ತೂರಿನಲ್ಲಿ ಈಗ. ಇದಕ್ಕೆ ನೀವೆಲ್ಲರೂ ಸಹ ಪತ್ರಕರ್ತ ಸ್ನೇಹಿತರು ಆಗಮಿಸಬೇಕು. ಗುರುಗಳು ಬರುವ ವಿಚಾರದಲ್ಲಿ ಕೂಡ ಸಾರ್ವಜನಿಕರಿಗೆ ತಮ್ಮ ಮಾಧ್ಯಮದ ಮೂಲಕ ವಿಚಾರವನ್ನು ತಿಳಿಸಬೇಕು ಅಂತೇಳಿ ನಾನು ಸಂಘದ ಎಲ್ಲ ಪದಾಧಿಕಾರಿಗಳ ಸದಸ್ಯರ ಪರವಾಗಿ ನಮ್ರವಾಗಿ ಕೇಳಿಕೊಳ್ತಾ ಇದ್ದೇನೆ. ಅದರ ಮೊದಲು ನಮ್ಮ ಪರಿಚಯವನ್ನು ನಾವು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಆರೂವರೆಗೆ ಪೂಜ್ಯ ಜಗದ್ಗುರುಗಳು ಆಗಮಿಸಿ ನಮ್ಮ ಶಿವಕೃಪಾ ಸಭಾಭವನದ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಆರೂವರೆಗೆ ಅವರನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ ಸಂಘಕ್ಕೆ. ಸುಮಾರು ಏಳುವರೆ ಸಾವಿರ ಸ್ಕ್ವೇರ್ ಫೀಟಿನ ಒಂದು ಸಭಾಭವನ ನಿರ್ಮಾಣದ ಹಂತದಲ್ಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಬೇಕು, ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಇಲ್ಲಿಯ ಸಭಾ ಕಾರ್ಯಕ್ರಮದಲ್ಲಿ ನಾವು ಕೆಲವು ಗಣ್ಯ ವ್ಯಕ್ತಿಗಳನ್ನು ಸನ್ಮಾನ ಕೂಡ ಮಾಡಲಿಕ್ಕಿದ್ದೇವೆ. ಗಣ್ಯ ವ್ಯಕ್ತಿಗಳು ಅಂತ ಹೇಳಿದರೆ ನಮಗೆ ಸಹಕಾರ ನೀಡಿದ ಎಲ್ಲ ಇಂಜಿನಿಯರ್ಸ್, ಕೆಲಸಗಾರರನ್ನು ನಾವು ಗುರುತಿಸಲಿಕ್ಕಿದ್ದೇವೆ. ಇಪ್ಪತ್ತ್ಮೂರರಂದು ಸಂಜೆ ವಾಸ್ತು ಹೋಮ ಕೂಡ ನಡೆಯುತ್ತೆ. ನಿಮಗೆಲ್ಲ ಗೊತ್ತಿದೆ, ಶಿವಬ್ರಾಹ್ಮಣ ಸಂಘ ತನ್ನ ಎಂಬತ್ತೆಂಟನೇ ವರ್ಷದ ಹಬ್ಬವನ್ನು ಆಚರಿಸ್ತಾ ಇದೆ. ನಮಗೆ ಎಂಬತ್ತೆಂಟು ವರ್ಷ ಆಯಿತು ಈ ಸಂಘಕ್ಕೆ. ಸುದೀರ್ಘವಾದ ಒಂದು ರಿಜಿಸ್ಟರ್ಡ್ ಸಂಘ ಅಂತ ಹೇಳಿದರೆ ಅದು ಶಿವಬ್ರಾಹ್ಮಣ ಸಂಘ ಪುತ್ತೂರಿನಲ್ಲಿ ಈಗ. ಇದಕ್ಕೆ ನೀವೆಲ್ಲರೂ ಸಹ ಪತ್ರಕರ್ತ ಸ್ನೇಹಿತರು ಆಗಮಿಸಬೇಕು. ಗುರುಗಳು ಬರುವ ವಿಚಾರದಲ್ಲಿ ಕೂಡ ಸಾರ್ವಜನಿಕರಿಗೆ ತಮ್ಮ ಮಾಧ್ಯಮದ ಮೂಲಕ ವಿಚಾರವನ್ನು ತಿಳಿಸಬೇಕು ಅಂತೇಳಿ ನಾನು ಸಂಘದ ಎಲ್ಲ ಪದಾಧಿಕಾರಿಗಳ ಸದಸ್ಯರ ಪರವಾಗಿ ನಮ್ರವಾಗಿ ಕೇಳಿಕೊಳ್ತಾ ಇದ್ದೇನೆ. ಅದರ ಮೊದಲು ನಮ್ಮ ಪರಿಚಯವನ್ನು.